ಶಿವಣ್ಣರೇ, ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾಂ, ಹೇಳಿ ಸರ್. ನಮಸ್ಕಾರ, ನಾ ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಪ್ಪ. ಆಮೇಲೆ ಇವತ್ತಿನ ತಿಂಡಿ ವಿಶೇಷ?
ನೀವು ಆರಾಮ? ಇಡ್ಲಿ, ಚಿತ್ರಾನ್ನ, ಟೊಮೆಟೊ ಬಾತು, ಅನ್ನ ಸಾಂಬಾರು, ಬೋಂಡ, ಹಪ್ಪಳ, ಉಪ್ಪಿನಕಾಯಿ.
ಹ್ಮ್ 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 ಅಲ್ವಾ? ನನಗೊತ್ತು ಇಡ್ಲಿ ತಿಂದೆ, ಚಿತ್ರಾನ್ನ ತಿಂದೆ, ತುಂಬಾ ಚೆನ್ನಾಗಿದೆ.
ಹಾಂ, ಅದೇ.
ಚಿತ್ರಾನ್ನ ಮಾತ್ರ ತುಂಬಾ ತುಂಬಾ ರುಚಿ ಚೆನ್ನಾಗಿದೆ.
ಹಾಂ, ಸೂಪರ್. ಹಾಂ, ಹಂಗೆ ಎಲ್ಲ ಅಷ್ಟೇ ಸರ್.
ಹಾ. ಹ್ಮ್. ಅಲ್ವಾ? ಇಡ್ಲಿ, ಬೋಂಡ, ಚಿತ್ರಾನ್ನ.
ಅನ್ನ ಸಾಂಬಾರು ಎಲ್ಲ ಅಷ್ಟೇ.
ನಾನು ಚಿತ್ರಾನ್ನ ತಿಂದಿರ್ಲಿಲ್ಲ, ಬೋಂಡ ಮಾತ್ರ ಸೂಪರ್.
ಹಾಂ, ಸಾಂಬಾರು ಮತ್ತು ಬೋಂಡ ಅಷ್ಟೇ. ಹ್ಞೂ, ಸೂಪರು, ಎಲ್ಲ ಸೂಪರೇ.
ಹ್ಮ್. ಅಲ್ವಾ?
ಇಡ್ಲಿ, ಚಿತ್ರಾನ್ನ, ಟೊಮೆಟೊ ಬಾತು, ಅನ್ನ ಸಾಂಬಾರು.
ಅಲ್ವಾ? ಅಲ್ವಾ? ಹಾ.
ಸಾಂಬಾರು ನಾವು ಸಂತೆ ಸಾಂಬಾರು ಮಾಡಲ್ರಿ, ಮನೆ ಸಾಂಬಾರೇ ಮಾಡೋದು.
ಅಲ್ವಾ? ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟನಾ? ಹಾ
ಹ್ಞೂ, ಮಧ್ಯಾಹ್ನ ಊಟ ಸರ್, ಹಪ್ಪಳ, ಉಪ್ಪಿನಕಾಯಿ, ಮಜ್ಜಿಗೆ.
ಹಾ ಹಾ ಹಾ. ಮುದ್ದೆ ಮಾಡಲ್ಲ?
ಮುದ್ದೆ ಮಾಡೋಕ್ಕಾಗಲ್ಲ ಸರ್, ನಾವಿರೋದು ಇಬ್ಬರೇ.
ಹಾ ಹಾ, ಅದೇ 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 ಅದೇ.
ಹಾಂ,
ಮನೆ ಕಮ್ ಹೋಟೆಲ್.
ಮನೆ ಇಲ್ಲ ಇಲ್ಲ, ಮನೆ ಊಟ ಸರ್, ಮನೆ ಊಟ.
ಅಲ್ಲ, ಮನೆ ಕಮ್ ಹೋಟೆಲ್ ಅಲ್ವಾ? ಮನೆ ಮತ್ತು ಹೋಟೆಲ್.
ಹೌದೌದು ಸರ್, ಮನೆ ಊಟನೇ ಮನೆ ಊಟ.
ಹ್ಮ್. ಹ್ಮ್. ಸ್ನೇಹಿತರೆ, ನಾನಿವತ್ತು akkirampuraಕ್ಕೆ ಬಂದಿದ್ದೀನಿ. ಇಲ್ಲಿ ಪ್ರತಿ ಶನಿವಾರ ಕುರಿ ಮೇಕೆ ಸಂತೆ ನಡೆಯುತ್ತೆ ಮತ್ತು ತರಕಾರಿ ಸಂತೆ ನಡೆಯುತ್ತೆ, ಕೋಳಿ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಹೋಟೆಲ್ ಆರಂಭ ಆಗುತ್ತೆ, darsha hotel ಅಂತ ಹೇಳಿ. ಬೆಳಗಿನ ತಿಂಡಿ ಕೊಡ್ತಾರೆ, ಮಧ್ಯಾಹ್ನ ಊಟ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ ಮತ್ತು ಅತ್ಯಂತ ಪ್ರೀತಿಯಿಂದ ತಿಂಡಿಯನ್ನು ಕೊಡ್ತಾರೆ. ಇದು ತುಂಬಾ ಬೆಲೆ ಬಾಳುವಂತಿದ್ದು.
ನಿಮ್ಮ ಟೇಸ್ಟ್ ಹೆಂಗಿತ್ತೋ ಹೇಳ್ರಿ.
ಈ ಕಡೆ ಬಂದ್ರೆ ವಾರಕ್ಕೊಂದ್ಸಲಿ ಹೋಟೆಲ್ ಇದು, ತಿಂಡಿ ಮತ್ತು ಊಟಕ್ಕೆ darshan hotel ಅಂತ ಹೇಳಿ, ಮನೆ ಕಮ್ ಹೋಟೆಲ್. ಒಮ್ಮೆ ಭೇಟಿ ಕೊಡಿ.
ನಿಮಗೆ ಟೇಸ್ಟ್ ಚೆನ್ನಾಗಿತ್ತು ತಾನೇ?
ಖಂಡಿತ ಸರ್.
ಹಾಂ ಸರ್, ಅಷ್ಟೇ ಬೇಕಾಗಿತ್ತು.
ಹ್ಮ್.
ನೀವು ಒಪ್ಕೊಂಡ್ರೆ ಎಲ್ಲ ಒಪ್ಕೊಂಡ್ರೆ.
ಹಾ ಹಾ ಹಾ.
ಸರ್, indian foods ಅಂತ ಹೊಡೆದ್ರೆ ಇನ್ನೇನು ಹೊಡಿಬೇಕು?
1403 ಹೊಡೀರಿ.
1401.
1403.
03.
14 03.
ಹಾ, 14. ಹೌದು.